ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಪ್ಪಟ್ಟು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಕೂಡ ಬಂದು ನಮ್ಮಮ್ಮ ಹಸಿಟ್ಟನ್ನ ಮುಂಚೆಲೇ ಮಾಡಿಸ್ಕೊಬಿಟ್ಟಿದ್ರು. ಅದು ಯಾವ ಥರ ಏನು ಅಳತೆ ಎಲ್ಲ ಪೂರ್ತಿ ಡೀಟೇಲಿಂಗ್ ನಾನು ಕೊಡ್ತೀನಿ ನಿಮಗೆ. ಫಸ್ಟು ನಾನು ಕಡಲೆಕಾಯಿ ಬೀಜನ ಹುರ್ಕೊಂಡು ನೀಟಾಗಿ ಅದನ್ನು ಸಿಪ್ಪೆ ತಗೊಂಡು ಅದನ್ನು ಕೇರ್ಕೊಂಡು ಅದನ್ನು ಸ್ವಲ್ಪ ಒಂದು ರೌಂಡು ರುಬ್ಕೊಬರಬೇಕು. ಕೊಬ್ಬರಿನೂ ಕೂಡ ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಒಂದು ಕೊಬ್ಬರಿನ ತುರ್ಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಪೌಡರ್ ಮಾಡ್ಕೊಬರಬೇಕು. ಜಾಸ್ತಿ ಪೌಡರ್ ಮಾಡಬಾರ್ದು, ಸ್ವಲ್ಪ ಮಾತ್ರ ಒಂದು ಕ್ಲಿಪ್ ಒಂದು ಸ್ವಲ್ಪ ರುಬ್ಕೊಂಡ್ರೆ ಸಾಕು. ಆಮೇಲೆ ನೆಕ್ಸ್ಟು ನಮ್ಮಮ್ಮ ಹಸಿಟ್ಟಿಗೆ ಏನೇನು ಹಾಕಿದ್ರು ಅಂತ ತೋರಿಸ್ತೀನಿ, ನಾನು ನಿಮಗೆ ಹೇಳ್ತೀನಿ. ನಾನು ಮುಂಚೆಲೇ ಮಾಡ್ಕೊಂಬಿಟ್ಟಿದ್ರಿಂದ ನಾನು ಯಾವುದೂ ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗೇ ಇಲ್ಲ. ಅಮ್ಮ ಎಲ್ಲ ಹಿಟ್ಟೆಲ್ಲ ಮುಂಚೆಲೇ ರೆಡಿ ಮಾಡ್ಕೊಬಿಟ್ಟಿದ್ರು. ಒಂದು ಸೇರು ಅಕ್ಕಿನ ತೊಳೆದು ನೀಟಾಗಿ ಒಣಗಿಸಿ ಅದನ್ನು ಇಟ್ಕೊಂಡಿದ್ರು. ಆ ಅಕ್ಕಿನ ನೀಟಾಗಿ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಇಡಿ ಆಗೋಷ್ಟು ಮೆಣಸಿನ್ಕಾಯಿ ಖಾರಕ್ಕೆ, ಮತ್ತು ಒಂದು ಇಡೀ ಉಪ್ಪು, ಆಮೇಲೆ ಒಂದು ಒಂದು ಸೇರಿಗೆ ಎರಡು ಪಾವು ಕಡಲೆನ ಹಾಕ್ಕೊಂಡಿದ್ರು. ಹಾಕ್ಕೊಂಡು ನೀಟಾಗಿ ಅದಷ್ಟು ಪೂರ್ತಿ ಮಿಲ್ ಮಾಡಿಸ್ಕೊಂಬಂದು ಇಟ್ಕೊಂಡಿದ್ರು ಮನೇಲಿ. ನಾನಿವಾಗ ಒಂದು ಒಂದು ಸೇರು ಪೂರ್ತಿ ಅಕ್ಕಿ ಹಿಟ್ಟು ಮತ್ತು ಕಡಲೆ ಅದೆಲ್ಲ ಪೂರ್ತಿ ಮಿಲ್ ಮಾಡಿಸ್ಕೊಂಬಂದಿದ್ರಲ್ಲ, ಅದಕ್ಕೆ ನಾನೇನು ಮಾಡಿದೆ, ಕೊಬ್ಬರಿನ ರುಬ್ಬಿಟ್ಟಿದ್ರಲ್ಲ ಅಮ್ಮ, ಆ ಕೊಬ್ಬರಿನ ಹಾಕ್ಕೊಂಡು ಪೂರ್ತಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಿಪ್ಪಟ್ಟಿಗೆ ಮತ್ತು ಕೋಡ್ಬಳೆಗೆ ಎರಡಕ್ಕೂ ಒಂದೇ ಹದ ಬರುತ್ತೆ. ಬಟ್ ನಿಪ್ಪಟ್ಟಿಗೆ ಇನ್ನೊಂದು ನಾಲ್ಕೈದು ಐಟಮ್ ಎಕ್ಸ್ಟ್ರಾ ಆಗುತ್ತೆ. ಕೋಡ್ಬಳೆಗೆ ಏನು ಹಾಕುವಂಥ ಅವಶ್ಯಕತೆ ಇಲ್ಲ, ಬರೀ ಆ ಹಿಟ್ಟಿಗೆ ಕೊಬ್ಬರಿ ಒಂದೇ ಹಾಕೋಬೇಕಿದ್ದಿದ್ದು. ಅದಕ್ಕೆ ನಾನು ಕೊಬ್ಬರಿನ ಹಾಕ್ಬಿಟ್ಟು ಪೂರ್ತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕವರ್ಗೆ ಎತ್ತಿ ಇಟ್ಕೊಂಬಿಟ್ಟೆ ಕೋಡ್ಬಳೆಗೆ ಅಂತ ಹೇಳ್ಬಿಟ್ಟು. ಆಮೇಲೆ ನಿಪ್ಪಟ್ಟಿಗೆ ಕಡ್ ಕಡಲೆಕಾಯಿ ಬೀಜನ ಪುಡಿ ಮಾಡಿ ಇಟ್ಕೊಂಡಿದ್ದಿದ್ದು, ಹುರ್ದಿ ಹುರ್ದಿದ್ದು ಕಡಲೆಕಾಯಿ ಬೀಜನ ಪೌಡರ್ ಮಾಡಿ, ಸ್ವಲ್ಪ ಪೌಡರ್ ಅಂದರೆ ಅಷ್ಟಲ್ಲ, ಸ್ವಲ್ಪ ತರ್ತರಿಯಾಗಿ ಇದು ಮಾಡಿಕೊಂಡು ಹಾಕ್ಕೊಂಡಿದ್ದು. ಆಮೇಲೆ ನೆಕ್ಸ್ಟು ಅದಕ್ಕೆ ಸ್ವಲ್ಪ ಎಳ್ಳು, ನಮಗೆ ಸ್ವಲ್ಪ ಉಪ್ಪು ಸಪ್ ಕಮ್ಮಿ ಅನ್ನಿಸ್ತು, ಸೊ ಅದರಿಂದ ಸಪ್ಪೆ ಅನಿಸಿದ್ದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಇದಕ್ಕೂ ಸೇಮು ಚಕ್ಲಿಗೆ ಯಾವ ಥರ ನಾವು ತುಪ್ಪ ಮತ್ತು ಎಣ್ಣೆನ ಕಾಯಿಸಿ ಹಾಕೊಂಡ್ವೋ ಅದೇ ಥರ ಮೆಥಡೇ ಇದಕ್ಕೂ ಸೇಮ್ ಬರುತ್ತೆ. ಸ್ವಲ್ಪ ಇದಕ್ಕೂ ಎಣ್ಣೆ ತುಪ್ಪ ಕಾಯಿಸಿ ಹಾಕೋಬೇಕು. ಹಾಕ್ಕೊಂಡು ನೆಕ್ಸ್ಟು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಅದನ್ನು ಪೂರ್ತಿಯಾಗಿ ಕಲಸಿ ಈ ರೀತಿ ಅದಕ್ಕೆ ತೊಗೊಬರಬೇಕು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಹದ ಬಂದಿದೆ ಅಂತ ಹೇಳ್ಬಿಟ್ಟು ನಿಪ್ಪಟ್ಟಿಗೆ. ನಿಪ್ಪಟ್ಟು ಸ್ವಲ್ಪ ತೆಳುವಾದರೂ ಏನು ತೊಂದರೆ ಇಲ್ಲ, ಗಟ್ಟಿಯಾದರೂ ಏನು ತೊಂದರೆ ಇಲ್ಲ, ನೀಟಾಗಿ ಬರುತ್ತೆ. ಆಮೇಲೆ ಒಂದು ಪೇಪರ್, ಪ್ಲಾಸ್ಟಿಕ್ದು ಒಂದು ಪೇಪರ್ ಬರುತ್ತಲ್ಲ, ಆ ಕವರ್ ಮೇಲೆ ನೀಟಾಗಿ ಎಣ್ಣೆನ ಸವರ್ಕೊಂಡು ಸ್ವಲ್ಪ ಒಂದೊಂದೇ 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 ಉಂಡೆಗಳನ್ನ ಮಾಡಿಕೊಂಡು ಅದನ್ನು ಮಾಮೂಲಿ ಇವಾಗ ನಾವು ಗೊತ್ತಿರುತ್ತೆ ಆಲ್ಮೋಸ್ಟು ವಡೆ ತಟ್ಕೊಳ್ಳೋದು ಯಾವ ಥರ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಅದನ್ನು ತಟ್ಕೊಂಡು ಕಾದಿರೋ ಎಣ್ಣೆ ಒಳಗಡೆ ಬಿಟ್ಟರೆ ನಿಪ್ಪಟ್ಟು ರೆಡಿಯಾಗುತ್ತೆ. ನಿಜವಾಗ್ಲೂ ಟೇಸ್ಟ್ ವೈಸ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿತ್ತು. ನಾನು ಇದರಲ್ಲಿ ಜಾಸ್ತಿ ಕ್ಲಿಪ್ಸ್ ಎಲ್ಲ ತೊಗೊಳೋದಕ್ಕೆ ಹೋಗಲಿಲ್ಲ. ನಾನಾಗಲೇ ಲಾಸ್ಟ್ ವೀಡಿಯೋಗಳಲ್ಲೇ ಹೇಳಿದ್ದೀನಿ, ಎಷ್ಟೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನಾವು ಇದು ಫಸ್ಟ್ ಟೈಮ್ ಮಾಡ್ತಿರೋದು ಅಂತ ಹೇಳಿಬಿಟ್ಟು. ಅದರಿಂದ ಏನು ತೊಂದರೆ ಏನಿಲ್ಲ, ಫಸ್ಟ್ ಟೈಮ್ ಮಾಡ್ತಿದ್ರು, ಚೆನ್ನಾಗೇ ಬಂತು, ತುಂಬ ಖುಷಿಯಾಯಿತು. ಮತ್ತು ಇನ್ನೊಂದು ಏನಂದರೆ ನಾನು ಇನ್ನೊಂದು ಹೇಳಬೇಕು, ನೀವು ಎಣ್ಣೆ ಮತ್ತು ತುಪ್ಪನ ಕಾಯಿಸಿ ಹಾಕೋತೀರ ಅಲ್ವಾ, ಆ ಟೈಮಲ್ಲಿ ಮಾತ್ರ ನಿಜವಾಗ್ಲೂ ಅದೇ ಟೈಮಲ್ಲೇ ಕೆಟ್ಟೋಗೋದು ತಿಂಡಿಗಳು. ನುಪ್ಪಿಟ್ಟಾಗಲಿ, ಚಕ್ಲಿ ಆಗಲಿ, ಕೋಡ್ಬಳೆ ಆಗಲಿ ಆ ಟೈಮಲ್ಲೇ ಒಡೆದೋಗೋದು. ನೀಟಾಗಿ ಎಣ್ಣೆ ತುಪ್ಪ ಎಷ್ಟು ಹಾಕೋತೀರಾ ಅಂತ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನೀವು ಎಣ್ಣೆ ತುಪ್ಪ ಜಾಸ್ತಿ ಹಾಕೋಬಿಟ್ರೆ ಮಾತ್ರ ನಿಜವಾಗ್ಲೂ ಅದು ಒಡೆದೋಗ್ಬಿಡುತ್ತೆ ಎಣ್ಣೆಗೆ ಬಿಟ್ಟಿದ ತಕ್ಷಣವೇ. ಏನಕ್ಕಂತ ಅಂದರೆ ಅದನ್ನು ಎಣ್ಣೆ ತುಪ್ಪನ ಹಾಕೊಳ್ಳೋದು ಅಂತ ನೀವು ಕೇಳ್ಬೋದು. ಕಾದಿರೋ ಎಣ್ಣೆನ ಏನಕ್ಕೆ ಹಾಕಿ ನಾವು ಕಲಿಸ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ಳೋದು ಅಷ್ಟೇ. ನೀವು ಅದೇ ಮೆಥಡಲ್ಲೇ ಮಾಡಿ, ಬಟ್ ಒಂದೆರಡು ಸ್ಪೂನ್ ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ನಿಜವಾಗ್ಲೂ ಹಾಕೋಕ್ಕೆ ಹೋಗಬೇಡಿ. ಹೇಳ್ತಿದ್ದೀನಲ್ಲ, ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜಾಸ್ತಿ ಆಗಿಬಿಟ್ರೆ ಇದು ಎಣ್ಣೆಗೆ ಬಿಟ್ಟಿದ ತಕ್ಷಣವೇ ಅದೇನಾಗ್ಬಿಡುತ್ತೆ, ಪೂರ್ತಿ ಒಡೆದೋಗ್ಬಿಡುತ್ತೆ ಅದು. ಅದೇ ಹೇಳ್ತಾರಲ್ಲ, ನುಪ್ಪಟ್ಟೋಗಿ ಉಪ್ಪಟ್ಟು ಉಪ್ಪಿಟ್ಟಾಗೋಗುತ್ತೆ. ಆಮೇಲೆ ಎಣ್ಣೆ ಒಳಗಡೆ ಎಲ್ಲ ತೇಲ್ತಿರುತ್ತೆ ನೋಡಿ. ನಾವು ಕರೆಕ್ಟು ಒಂದು ಮೆಥಡಲ್ಲಿ ಹಾಕಿರೋದ್ರಿಂದ ಅದು ನೀಟಾಗಿ ಬಂತು, ನುಪ್ಪಟ್ಟು ಚೆನ್ನಾಗಿ ಬಂತು. ಟೇಸ್ಟ್ ವೈಸ್ ಕೂಡ ನಿಜವಾಗ್ಲೂ ಚೆನ್ನಾಗಿತ್ತು. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿಬಿಟ್ಟು ಆಮೇಲೆ ನನಗೊಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ತಿಳಿಸಿ ಯಾವ ರೀತಿ ಇತ್ತು, ಹೆಂಗಾಯಿತು ಅಂತ ಹೇಳ್ಬಿಟ್ಟು. ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ ನಿಮಗೆ, ನಾನು ನಿಜವಾಗ್ಲೂ ಲೆಂತಿ ವೀಡಿಯೋ ಆಗಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟೆ ನಾನು ಯಾವುದೂ ಹಬ್ಬದ ವೀಡಿಯೋಗಳಿಗೆ ಇದನ್ನು ಸೇರ್ಸೋದಕ್ಕೆ ಹೋಗಿಲ್ಲ. ಇದನ್ನೇ ಸಪ್ರೇಟಾಗಿ ನಿಮಗೆ ಮಾಡಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಸಪ್ರೇಟಾಗಿ ವೀಡಿಯೋಸ್ನ ಮಾಡ್ಕೊಂಡಿರೋದು. ನಿಮಗೆ ಏನಾದರೂ ಸ್ವಲ್ಪನಾದರೂ ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಿದೆ, ನಿಮಗೆ ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಏನಾದರೂ ನಿಮಗೆ ಒಂದೇನಾದರೂ ಇಷ್ಟ ಆಗಿಲ್ಲ, ಇಲ್ಲ ಏನಾದರೂ ಪ್ರಾಬ್ಲಮ್ ಆಯಿತು ಅದರಿಂದ, ಇಲ್ಲ ನಿಮಗೆ ಖುಷಿ ಕೊಡ್ತು, ಅದರಿಂದ ಯೂಸ್ಫುಲ್ ಆಯಿತು ಅಂತಂದರೆ ಯಾವುದೇ ಆದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರೂ ಸುಮ್ಮನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಯಾರೂ ಸುಮ್ಮ ಸುಮ್ಮನೆ ಮಾಡೋದಕ್ಕಾಗಲ್ಲ, ತುಂಬ ಕಷ್ಟ ಇರುತ್ತೆ. ನೋಡು ನೋಡೋದೇನು ಐದು ನಿಮಿಷದಲ್ಲಿ ನೋಡಿ ಮುಗಿಸ್ಬಿಡ್ತೀವಿ. ಇಷ್ಟ ಆಗದೆ ಹೋದರೆ ಬೇಕಿದ್ದರೆ ಸ್ಕಿಪ್ ಮಾಡಿಬಿಟ್ಟು ಮುಂದಕ್ಕೆ ಹೋಗ್ಬಿಡ್ತೀವಿ. ಬಟ್ ಅದನ್ನು ಮಾಡೋದಕ್ಕೆ ನಾವೆಷ್ಟು ಕಷ್ಟಪಟ್ಟಿರ್ತೀವಿ ಅನ್ನೋದು ಕಷ್ಟಪಟ್ಟಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದರಿಂದ ನಿಮ್ಮ ಬೆಂಬಲ ನನಗೆ ಇಲ್ಲ ಅಂತ ಹೇಳಲ್ಲ, ತುಂಬ ಖುಷಿಯಾಗುತ್ತೆ ನನಗೆ ನಿಜವಾಗ್ಲೂ. ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ.
ತುಂಬ ಖುಷಿಯಾಗುತ್ತೆ. ಈಗ ಆಲ್ರೆಡಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮಗೆಲ್ಲರ ಸಪೋರ್ಟು ಇದೇ ಥರನೇ ಇರಲಿ ಅಂತ ನಾನು ಕೇಳ್ಕೊತೀನಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡಿ ಹಾಕ್ತೀನಿ, ಹಾಕ್ತಾನೂ ಇದ್ದೀನಿ ಕೂಡ. ಬಟ್ ಎಷ್ಟು ಜನಕ್ಕೆ ಯೂಸ್ಫುಲ್ ಆಗ್ತಿದೆಯೋ ನನಗೆ ಗೊತ್ತಿಲ್ಲ. ಮೋಟಿವೇಶನ್ ಸಿಗಲಿ, ಒಂದು ಯೂಸ್ ಆಗಲಿ, ಒಂದು ಎಲ್ಪ್ಫುಲ್ ಆಗಲಿ, ಒಂದು ಅಡುಗೆ, ಊಟ, ತಿಂಡಿ ಪ್ರತಿಯೊಂದು ಅಷ್ಟೇ, ಒಂದು ಕೆಲಸ ಪ್ರತಿಯೊಂದು ಅಷ್ಟೇ. ನಾವು ಅವ್ರ ಥರ ಬದುಕಬೇಕು, ನಾವು ಅವ್ರ ಥರ ಬೆಳಿಬೇಕು. ನಾನು ಸೋಂಬೇರಿ ಥರ ಕೂತಿದ್ದೀನಿ ನೋಡು, ಎಷ್ಟು ಚೆನ್ನಾಗಿ ಅವ್ರ ಮನೆಯೆಲ್ಲ ಎಷ್ಟು ನೀಟಾಗೆಲ್ಲ ಕ್ಲೀನ್ ಮಾಡ್ಕೋತಿದ್ದಾರೆ, ನಾವು ಆ ಥರ ಮಾಡಬೇಕು ಅನ್ನೋ ಮೋಟಿವೇಶನ್ ಸಿಗಲಿ ಅನ್ನೋದಕ್ಕೋಸ್ಕರ ಇಷ್ಟೆಲ್ಲ ನಾನು ಮಾಡ್ತಾ ಇರೋದು ಅಷ್ಟೇ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ, ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ದೀರಾ. ಅಲ್ಲಿ ಇಲ್ಲಿ ಒಂದೊಂದು ಕಮೆಂಟ್ಗಳು ಬರ್ತಿದೆ, ತುಂಬ ಖುಷಿ ಆಗ್ತಿದೆ. ಅದೇ ಆಗಲೇ ಹೇಳಿದ್ನಲ್ಲ, ನನಗೆ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇನ್ನೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಜವಾಗ್ಲೂ ತುಂಬ ಜನ ನೋಡ್ತಿದ್ದೀರಾ, ಬಟ್ ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನುಪ್ಪಟ್ಟು ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದು ಮುರಿದ್ರೂ ಕೂಡ ಕಟ್ಟಂತ ಸೌಂಡ್ ಬರ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಮತ್ತು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching.